ಹಾಯ್, ಹಲೋ. ಹಾ, ಈ ವಾರದ ವಿಷಯ ಯಾವುದು? ಗೃಹ ಬಳಕೆ ವಸ್ತುಗಳು, ಗೃಹೋಪಯೋಗಿ ವಸ್ತುಗಳು. ಈಗ ಒಂದು ಚಟುವಟಿಕೆ, ಗೇಮ್. ಏನಪ್ಪಾ ಅಂದ್ರೆ, ನಿಮಗೆ ಕೊಟ್ಟಿರ್ತಕ್ಕಂಥ ತಟ್ಟೆನ ತಲೆ ಮೇಲೆ ಇಟ್ಕೊಂಡು ಬ್ಯಾಲೆನ್ಸ್ ಮಾಡ್ಬೇಕು. ಎರಡು ಕೈ ಕೆಳಗ್ ಬಿಟ್ಟು ಬ್ಯಾಲೆನ್ಸ್ ಮಾಡಿ. ನಾನು ಗೆರೆ ಹಾಕಿದ್ದೀನಿ ನೋಡ್ರಿ, ಗೆರೆ ಮೇಲೆ ನಡ್ಕೊಂಡು ಬರ್ಬೇಕು. ಯಾರು ಫಸ್ಟ್ ಬರ್ತೀರೋ ಅವ್ರಿಗೆ ಗೆದ್ದಂಗೆ. ಕೆಳಗ್ ಬೀಳ್ಬಾರ್ದು ತಟ್ಟೆ, ಬ್ಯಾಲೆನ್ಸ್ ಮಾಡ್ಬೇಕು. ಉಳ್ದಿರೋರೆಲ್ಲ ಕ್ಲಾಪ್ಸ್ ಹಾಕ್ರಿ. ರೆಡಿ, 1, 2, 3, ಸ್ಟಾರ್ಟ್. ಬರ್ರಿ. ಕೈ ಮುಟ್ಟಬಾರ್ದು, ಟಚ್ ಆಗ್ಬಾರ್ದು. ಬರ್ರಿ, ಬಾ ಬೇಗ. ಬ್ಯಾಲೆನ್ಸ್ ಮಾಡ್ಬೇಕು. ವೆರಿ ಗುಡ್. ಕೈ ಬಿಟ್ಟು ಬರ್ಬೇಕು. ಕ್ಲಾಪ್ಸ್ ಹಾಕ್ರಿ ಉಳ್ದಿರೋರು. ಬಿಡು, ಕೈ ಬಿಡು, ಕೆಳಗ್ ಬಿಡು. ಹಾ, ಧ್ರುವ ಫಸ್ಟ್. ರೆಡಿ, ಸ್ಟಾರ್ಟ್. ಬೇಗ ಬರ್ರಿ. ಕೈ ಬಿಡ್ಬೇಕು. ಗ್ರಹಿತ ಬರ್ತಿದ್ದಾಳೆ. ಶಾರ್ವಿಕಾ, ಕೈ ಬಿಡ್ಬೇಕು, ಕೈ ಬಿಡ್ಬೇಕು, ಗೆರೆ ಮೇಲೆ ಬರ್ಬೇಕು. ಕೈ ಬಿಡಪ್ಪ ಮಿಥುನ. ಬ್ಯಾಲೆನ್ಸ್ ಮಾಡ್ಬೇಕು, ಕೈ ಬಿಡ್ಬೇಕು, ತಟ್ಟೆಗೆ ಬ್ಯಾಲೆನ್ಸ್ ಮಾಡ್ಬೇಕು. ಗ್ರಹಿತ ಕರೆಕ್ಟ್ ಬರ್ತದಳೆ. ಶಹಾನ್ ತಪ್ಪು, ಶಾರ್ವಿಕನು ತಪ್ಪು. ಹಾ, ರೆಡಿ, ಸ್ಟಾರ್ಟ್. ಬರ್ರಿ ಬೇಗ. ಗೆರೆ ಮೇಲೆ ಬರ್ಬೇಕು. ಹಾ, ಅಮೂಲ್ಯ ಗೆರೆ ಬಿಟ್ಟು ಬರ್ತದಳ. ಅಮೂಲ್ಯ ಇಕ್ಕಿ ಗೆರೆ ಮೇಲೆ ಬರ್ತಾ ಇಲ್ಲ. ಈಗ ನೀವು ಬ್ಯಾಲೆನ್ಸ್ ಮಾಡ್ಬೇಕಾಗಿರೋಂಥ ಗೃಹ ಬಳಕೆ ವಸ್ತು ಹೆಸರು ಏನ್ ಹೇಳ್ರಿ? ನೀವು ತಲೆ ಮೇಲೆ ಇಟ್ಕೊಂಡಿರೋ ವಸ್ತು ಯಾವುದು? ಬಟ್ಟಲು. ಈಗ ಈ ಬಟ್ಟಲನ್ನ ಬ್ಯಾಲೆನ್ಸ್ ಮಾಡ್ಬೇಕು. Ready, start.
ಭೀಮಂತೂ ಸೈಡ್ಗೆ ಹೋದ, ಭೀಮ್ ಹೋದ.
ರೆಡಿ, ಸ್ಟಾರ್ಟ್. ಬನ್ನಿ ಬೇಗ.
ಬರೋದೇ ಒಳಕ್ಕೆ ಬರೇ.
ಬೇಗ ಬರ್ರಿ. ಹಾ, ರೆಡಿ, ಸ್ಟಾರ್ಟ್. ಬರ್ರಿ ಬೇಗ. ಗೆರೆ ಮೇಲೆ ಬರ್ಬೇಕು. ಕೈ ಬಿಡ್ಬೇಕಣಪ್ಪ ಶಾರ್ವಿಕಾ. ಹೆಸರು ಹೇಳಪ್ಪ, ಏನಪ್ಪ ಈ ವಸ್ತು? ಹಾ, ಗೃಹ ಬಳಕೆ ವಸ್ತು ಪಾತ್ರೆ. ಈಗ ಬ್ಯಾಲೆನ್ಸ್ ಮಾಡ್ಬೇಕು ಪಾತ್ರೆನ. ಓಕೆ, ಸ್ಟಾರ್ಟ್. ಬರಪ್ಪ, ಬರ್ರಿ ಬೇಗ. ಕೈ ಬಿಡ್ರಿ.